ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ. ಶುಭ ಶುಕ್ರವಾರ ಸರ್ಕಾರದಿಂದ ಸಿಹಿ ಸುದ್ದಿ ಸಿಗುತ್ತಾ? ಏನಾಗಬೇಕು? ಏನಾಗಬಹುದು? ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ 23-11-2023ರಿಂದ ಕರ್ನಾಟಕ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ತಮ್ಮ ಸೇವಾ ಕಾಯಮಾತಿಗಾಗಿ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ, ಧರಣಿಯನ್ನ ಮಾಡ್ತಾ ಇದ್ದಾರೆ. ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ 1ನೇ ತಾರೀಕು ಮಾನ್ಯ ಉನ್ನತ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ಅತಿಥಿ ಉಪನ್ಯಾಸಕರ ಸಭೆ ನಡೆಯಿತು. ಆದರೆ ಆ ಸಭೆ ಸಂಪೂರ್ಣವಾಗಿ ವಿಫಲವಾಯಿತು. ಇದಾದ ನಂತರ ಡಿಸೆಂಬರ್ 7ನೇ ತಾರೀಕಿನಂದು ಬೆಳಗಾವಿ ಅಧಿವೇಶನದಲ್ಲಿ ಅತಿಥಿ ಉಪನ್ಯಾಸಕರು ಬೃಹತ್ ಪ್ರಮಾಣದ ಹೋರಾಟವನ್ನು ಕೈಗೊಂಡಿದ್ರು. ಈ ಒಂದು ಹೋರಾಟದ ಸಂದರ್ಭದಲ್ಲಿ ಹೋರಾಟದ ಸ್ಥಳಕ್ಕೆ ಆಗಮಿಸಿದಂತ ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ತೀನಿ, ಹೀಗಾಗಿ ನೀವು ಪ್ರತಿಭಟನೆಯನ್ನ ಕೈಬಿಟ್ಟು ತಮ್ಮ ತಮ್ಮ ತರಗತಿಗಳಿಗೆ, ತಮ್ಮ ತಮ್ಮ ಕಾಲೇಜುಗಳಿಗೆ ವಾಪಸ್ ಹೋಗಿ, ನಮಗೆ ಸ್ವಲ್ಪ ದಿನಗಳ ಕಾಲ ಸಮಯಾವಕಾಶ ಬೇಕಾಗಿದೆ, ಹೀಗಾಗಿ ದಯವಿಟ್ಟು ಸಮಯಾವಕಾಶವನ್ನು ಕೊಡಿ, ನಿಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಆದರೆ ಇದ್ಯಾವುದಕ್ಕೂ ಕೂಡ ಜಗ್ಗದೆ ಬಗ್ಗದೆ ಅತಿಥಿ ಉಪನ್ಯಾಸಕರು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸಿದ್ರು. ಇದರಿಂದ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿ ಕಂಡಿತ್ತು. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಸಾಕಷ್ಟು ಶೈಕ್ಷಣಿಕವಾಗಿ ತೊಂದರೆಯಾಗಿತ್ತು. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಅತಿಥಿ ಉಪನ್ಯಾಸಕರ ಪರವಾಗಿ ಪ್ರತಿಭಟನೆಗೆ ಇಳಿದಿದ್ರು. ಅನೇಕ ಸಂಘ ಸಂಸ್ಥೆಗಳು ಕೂಡ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದ್ದು. ಹೀಗಾಗಿ ಅವರೆಲ್ಲರಿಗೂ ಕೂಡ ಅತಿಥಿ ಉಪನ್ಯಾಸಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಈ ಎಲ್ಲ ಪ್ರತಿಭಟನೆಗಳನ್ನ ಕಣ್ಣಾರೆ ಕಂಡಂತ ಸರ್ಕಾರ ಈಗ ಎಚ್ಚೆತ್ತುಕೊಂಡು ದಿನಾಂಕ 29-12-2023ರಂದು ಅಧಿಕೃತವಾಗಿ ಅತಿಥಿ ಉಪನ್ಯಾಸಕರ ಸಂಘದ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಮಾಹಿತಿಯನ್ನು ನೀಡಿದೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar sir ಅವರು ಕೂಡ 29/12/2023ರಂದು ಅತಿಥಿ ಉಪನ್ಯಾಸಕರ ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. ಹೀಗಾಗಿ ಅತಿಥಿ ಉಪನ್ಯಾಸಕರ ಸಂಘದ ಪದಾಧಿಕಾರಿಗಳು, ಕೆಲವು ಪ್ರಮುಖರು ಮತ್ತು ರಾಜ್ಯಾಧ್ಯಕ್ಷರು ಈ ಒಂದು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಸಭೆಯಲ್ಲಿ ಏನಾಗಬಹುದು ಎನ್ನುವಂತಹ ಕುತೂಹಲ ಎಲ್ಲರಲ್ಲಿ ಕಾಡ್ತಾ ಇದೆ. ಏನಾಗಬಹುದು ಎನ್ನುವುದಕ್ಕಿಂತ ಏನಾಗಬೇಕು ಎನ್ನುವುದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನ ನೀಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮಾತ್ರ, ದಯವಿಟ್ಟು ಯಾರು ಕೂಡ ಇದನ್ನ ತಪ್ಪಾಗಿ ತಿಳ್ಕೋಬಾರದು. ಏನಾಗಬೇಕು ಎನ್ನುವುದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಏನಾಗಬೇಕು? ನಂಬರ್ 1, ಎಲ್ಲ ಅತಿಥಿ ಉಪನ್ಯಾಸಕರನ್ನ ಕಾಯಮಾತಿ ಮಾಡಬೇಕು. ಈಗೇನು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಈ ಎಲ್ಲಾ ಅತಿಥಿ ಉಪನ್ಯಾಸಕರನ್ನ, ಹಿರಿಯರು, ಕಿರಿಯರು, ಕ್ವಾಲಿಫೈಡ್, ನಾನ್ ಕ್ವಾಲಿಫೈಡ್ ಇದ್ಯಾವುದನ್ನು ಕೂಡ ಪರಿಗಣಿಸದೆ ಎಲ್ಲರನ್ನೂ ಕೂಡ ಕಾಯಮಾತಿ ಮಾಡಬೇಕು. ಆದರೆ ಇದು ಕಷ್ಟ ಸಾಧ್ಯ. ಯಾಕೆ ಅಂತಂದ್ರೆ ಬಹಳಷ್ಟು ಜನ ಕ್ವಾಲಿಫೈಡ್ ಇದ್ದು 3-4 ವರ್ಷ ಸೇವೆಯನ್ನು ಸಲ್ಲಿಸಿದವರು ಇವತ್ತು ಹೊರಗಡೆ ಇದ್ದಾರೆ. ಅವರ ಭವಿಷ್ಯ ಏನಾಗಬೇಕು, ಅವರಿಗೆ ಯಾವ ರೀತಿ ನ್ಯಾಯವನ್ನು ಕೊಡಬೇಕು? ಜೊತೆಗೆ ನಿನ್ನೆ ಮೊನ್ನೆ ಬಂದವರು ಕೂಡ ಸೇವಾ ಭದ್ರತೆ ಅಥವಾ ಸೇವಾ ಕಾಯಮಾತಿಗೆ ಒಳಪಟ್ಟದಾದರೆ 3-4 ವರ್ಷ ಸೇವೆಯನ್ನು ಸಲ್ಲಿಸಿದವರು ಗತಿ ಏನಾಗಬೇಕು? ಇದು ಒಂದು ಸ್ವಲ್ಪ ಸರ್ಕಾರ ಆಲೋಚನೆಯನ್ನ ಮಾಡಬೇಕಾಗಿದೆ. ಬಟ್ ಸರ್ಕಾರ ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದು, ಎಲ್ಲರನ್ನೂ ಕೂಡ ಕಾಯಮಾತಿ ಮಾಡ್ಬೋದು. ಇದಾಗಿಲ್ಲ ಅಂತಂದ್ರೆ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ಸೇವಾ ಭದ್ರತೆಯನ್ನಾದರೂ ನೀಡಬೇಕು. ಕನಿಷ್ಠ 60 ವರ್ಷಗಳವರೆಗೆ ಸೇವಾ ಭದ್ರತೆಯನ್ನ ನೀಡಬೇಕು. ಇನ್ನು ಮೂರನೇದು, ಇವೆರಡೂ ಆಗ್ಲಿಲ್ಲ ಅಂತಂದ್ರೆ ಮೂರನೇದು ಬಂದು ಕ್ವಾಲಿಫೈಡ್ ಇದ್ದು 5 ವರ್ಷ ಸೇವೆಯನ್ನ ಸಲ್ಲಿಸಿದವರನ್ನು ಮತ್ತು ನಾನ್ ಕ್ವಾಲಿಫೈಡ್ ಇದ್ದು 10 ವರ್ಷ ಸೇವೆ ಸಲ್ಲಿಸಿದವರಿಗೆ ಸೇವಾ ಕಾಯಮಾತಿ ಮಾಡಬೇಕು. ಉಳಿದವರಿಗೆ ಸೇವಾ ಭದ್ರತೆಯನ್ನ ಕೊಡಬೇಕು. ಇನ್ನೂ ಉಳಿದ್ರೆ ಅವರಿಗೆ ಸೇವಾ ವಿಲೀನತೆಯನ್ನ ಮಾಡ್ಕೋಬೇಕು. ಮತ್ತು ಈಗಾಗಲೇ ಹೊರಗಡೆ ಉಳಿದಿರಂತವರಿಗೂ ಕೂಡ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಇದು ಆಗ್ಲಿಲ್ಲ ಅಂತಂದ್ರೆ ಕ್ವಾಲಿಫೈಡ್ ಇದ್ದು 5 ವರ್ಷ ಸೇವೆಯನ್ನ ಸಲ್ಲಿಸಿದವರಿಗೆ ಸೇವಾ ಕಾಯಮಾತಿ ಮಾಡಬೇಕು. ಉಳಿದವರಿಗೆ ಸೇವಾ ಭದ್ರತೆ ಮತ್ತು ಸೇವಾ ವಿಲೀನತೆಯನ್ನ ಮಾಡಬಹುದು. ಇದು ಆಗಿಲ್ಲ ಅಂತಂದ್ರೆ ಕ್ವಾಲಿಫೈಡ್ ಇರ್ತಕ್ಕಂಥ ಎಲ್ಲರನ್ನ ಕಾಯಮಾತಿ ಮಾಡಬೇಕು, ಉಳಿದವರಿಗೆ ಸೇವಾ ಭದ್ರತೆಯನ್ನ ಕೊಡಬೇಕು, ಜೊತೆಗೆ ಸೇವಾ ವಿಲೀನತೆಯನ್ನ ಮಾಡ್ಕೋಬೇಕು. ಕ್ವಾಲಿಫೈಡ್ ಇದ್ದು 3 ವರ್ಷ ಸೇವೆಯನ್ನ ಸಲ್ಲಿಸಿದವರಿಗೆ, ಕ್ವಾಲಿಫೈಡ್ ಇಲ್ಲದೇ ಇದ್ದು 5 ವರ್ಷ ಸೇವೆಯನ್ನು ಸಲ್ಲಿಸಿದವರಿಗೆ ಕಾಯಮಾತಿ ಮಾಡಬೇಕು, ಉಳಿದವರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು. ಕ್ವಾಲಿಫೈಡ್ ಇದ್ದವರಿಗೆಲ್ಲ ಕಾಯಮಾತಿ ಮಾಡಬೇಕು. 10 ವರ್ಷ ಸೇವೆ ಸಲ್ಲಿಸಿದವರಿಗೆ, ಅಂದ್ರೆ ನಾನ್ ಕ್ವಾಲಿಫೈಡ್ ಇದ್ದು 10 ವರ್ಷ ಸೇವೆ ಸಲ್ಲಿಸಿದವರಿಗೆ ವಿಲೀನತೆಯನ್ನ ಮಾಡ್ಕೋಬೇಕು, ಉಳಿದವರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು.
HK ಮತ್ತು ನಾನ್ HK ಎನ್ನುವಂಥ ರಿಸರ್ವೇಷನ್ ಅನ್ನ ಜಾರಿಗೆ ತರಬೇಕು. ಈ ಎಲ್ಲ ಸೌಲಭ್ಯಗಳು ಇದರಲ್ಲಿ ಯಾವುದೇ ಒಂದು ಪರಿಗಣನೆಗೆ ತಗೊಂಡ್ರು ಕೂಡ ಎಲ್ಲದರಲ್ಲೂ ಕೂಡ ವೇತನವನ್ನ ಹೆಚ್ಚಳ ಮಾಡುವುದರೊಂದಿಗೆ ಇತರೆ ಸೌಲಭ್ಯಗಳನ್ನು ಕೂಡ ನೀಡಬೇಕು. ಮತ್ತು ಏನು ಸಭೆ ನಡೀತಿದೆ, ಈ ಎಲ್ಲ ಸಭೆಯ ಕಾರ್ಯಚಟುವಟಿಕೆಗಳನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ಅಥವಾ ಫೇಸ್ಬುಕ್ ಚಾನೆಲ್ ಮೂಲಕ ಅಥವಾ ಯಾವುದಾದ್ರೂ ಒಂದು TV channel ಮೂಲಕ ಲೈವ್ ಕವರೇಜ್ ಅನ್ನ ಮಾಡಿ ಇದನ್ನ ಲೈವ್ ಆಗಿ ತೋರಿಸಬೇಕು. ಆಗ ಮಾತ್ರ ಈ ಸಭೆಯ ಪಾರದರ್ಶಕತೆ ಗೊತ್ತಾಗುತ್ತೆ. ಜೊತೆಗೆ ಏನು ಸಭೆಗೆ ಹೋಗ್ತಾ ಇದ್ದಾರೆ ಎಲ್ಲ ನಾಯಕರು, ಅವರು ತಮ್ಮ ತಮ್ಮಲ್ಲೇ ಗೊಂದಲಗಳನ್ನ ಮಾಡಿಕೊಳ್ಳದೆ, ಎಲ್ಲರೂ ಮಾತನಾಡದೆ, ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳದೆ, ಎಲ್ಲರ ಪರವಾಗಿ ಯಾರಾದರೂ ಒಬ್ಬರು ಅಥವಾ ಇಬ್ಬರು ನಾಯಕತ್ವವನ್ನು ವಹಿಸಿಕೊಂಡು ಸರ್ಕಾರದ ಗಮನಕ್ಕೆ ನಮ್ಮೆಲ್ಲ ಗಂಭೀರ ಸಮಸ್ಯೆಗಳನ್ನ ತಂದ್ರೆ ಖಂಡಿತ ಈ ಸಭೆ ಯಶಸ್ವಿಯಾಗುತ್ತೆ. ಇವರಿವರಲ್ಲೇ ಗೊಂದಲವನ್ನ ಮಾಡಿಕೊಂಡ್ರೆ ಸಭೆ ವಿಫಲವಾಗುವಂತ ಸಾಧ್ಯತೆ ಇರುತ್ತೆ. ಸರ್ಕಾರ ಇದನ್ನ ನಮ್ಮ ಮೇಲೆ ಹಾಕುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾಯಕರು ಸಭೆಗೆ ಹಾಜರಾಗುವ ಮುನ್ನ ಒಂದು ಬಾರಿ ಎಲ್ಲರ ಜೊತೆ ಸಮಾಲೋಚನೆಯನ್ನ ಮಾಡಿ ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡು ಆ ಸಭೆಯಲ್ಲಿ ಭಾಗವಹಿಸಿ ಆ ಸಭೆಯಲ್ಲಿ ಆ ಚರ್ಚೆಯನ್ನ ಮಾಡಬೇಕಾಗುತ್ತೆ. ಒಂದು ವೇಳೆ ಸರ್ಕಾರ ಇದ್ಯಾವುದಕ್ಕೂ ಕೂಡ ಸ್ಪಂದಿಸದೇ ಇದ್ರೆ ಅತಿಥಿ ಉಪನ್ಯಾಸಕರು ತಮ್ಮ ನಿರಂತರ ಹೋರಾಟವನ್ನ ಮುಂದುವರಿಸಬೇಕಾಗತ್ತೆ, ಮುಂದುವರಿಸುವುದು ಅನಿವಾರ್ಯವಾಗಿದೆ. ಹೀಗಾಗಿ ಜಾತಕ ಪಕ್ಷಿಗಳಂತೆ ಕಾದು ಕುಳಿತಿರ್ತಕ್ಕಂಥ ಅತಿಥಿ ಉಪನ್ಯಾಸಕರಿಗೆ ನಾಳೆ ಶುಕ್ರವಾರ ಶುಭ ತರುತ್ತಾ ಕಾದು ನೋಡಬೇಕಾಗಿದೆ. ನಾಳೆ ಮತ್ತೆ ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಹಾಜರಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.